ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಮೂರನೇ ದಿನದ ಬೆಳಗಿನ ಕಾರ್ಯಕ್ರಮ ಕೊಟ್ಟೂರು ಪಟ್ಟಣದ ಕನಕ ಭವನದಲ್ಲಿ ನಡೆಯಿತು. ಪರಮ ಪೂಜ್ಯ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳು ಕನಕ ಗುರುಪೀಠ ತಿಂತಣಿ ಬ್ರಿಡ್ಜ್ ವತಿಯಿಂದ ಶ್ರಾವಣ ಮಾಸ ಹಾಲುಮತ ಧರ್ಮ ಹಾಗೂ ಪರಿಸರ ಜಾಗೃತಿ ಜಾತ್ರೆಯನ್ನ ಸಮಾಜದ ಹಿರಿಯರಾದ ಶ್ರೀ ಕೆಎಂ ಹಾಲಪ್ಪ ಗಾದಿಗನೂರು ಡೊಳ್ಳು ಬಾರಿಸಿ ಸಸಿಗೆ ನೀರು ಎರೆದು ಉದ್ಘಾಟಿಸಿದರು. ಪೂಜ್ಯ ಶ್ರೀ ಲಿಂಗಬೀರ ದೇವ ಸ್ವಾಮಿಗಳ ಉಪಸ್ಥಿತರಿದ್ದರು. ಆಗಮಿಸಿದವರಿಗೆ ಎಲ್ಲರಿಗೂ ಗಿಡಗಳನ್ನ ವಿತರಿಸಿ ಪರಿಸರ ಜಾಗೃತಿ ಮೂಡಿಸಿದರು. ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದ ಶ್ರೀ ಡಿ ಮೂಗಪ್ಪರವರು, Pujar Nagappa, B Shivalingappa, Lottalakere Anjinappa, C Mariyappa, M Halappa, Kenchalingappa ಮತ್ತು ಸಮಾಜದ ಬಂಧುಗಳು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿಸಿದರು. ಗುರು ಹಿರಿಯರು, ಯುವಕರು, ಮಹಿಳೆಯರು, ಮಕ್ಕಳು ಭಾಗವಹಿಸಿದ್ದರು.
ಕೃಪೆಯ ಸಂಕೇತ ಭಂಡಾರ. ಮೈಲಾರಲಿಂಗ ಮಾಳಿಂಗರಾಯ ಪವಾಡವನ್ನ ಮಾಡಿದ ಸವದತ್ತಿ ಎಲ್ಲಮ್ಮ, ಹುಲಿಗೆಮ್ಮ, ಈ ಎಲ್ಲಾ ದೇವಾನುದೇವತೆಗಳು ಭಂಡಾರದಿಂದಲೇ ಜಗತ್ ಕಲ್ಯಾಣವನ್ನ ಮಾಡಿದಂಥದ್ದು. ಅಂತ ಭಂಡಾರವನ್ನ ನಾವು ತಾತ್ಸಾರ ಮಾಡೋದು ಬೇಡ. ನಾವು ಭಂಡಾರವನ್ನ ನೀವೇನೇ ಕೆಲಸ ಮಾಡ್ರಿ, ನೀವು ಎಂತ ಕೆಲಸ ಮಾಡಿದ್ರು ಸಹಿತನ ಹೊರಗೆ ಹೋಗ್ಬೇಕಾದ್ರೆ ಭಂಡಾರ ಹಣೆ ತುಂಬ ಹಚ್ಚಕ್ಕಾಗಲಿಲ್ಲದ್ರು ಭ್ರೂಮಧ್ಯದಲ್ಲಿ ಭಂಡಾರ ಹಚ್ಕೊಂಡು ಹೊರಗೆ ಹೋಗುವಂತಹ, ಕೈಗೆ ಕಂಕಣ ಕಟ್ಟಿಕೊಳ್ಳುವಂತಹ, ಇದೋ ದೃಷ್ಟಿಯನ್ನ ನಿಗ್ರಹಿಸುವಂತಹ ಶಕ್ತಿ ಕಂಬಳಿಯ ನೂಲಿಗೈತೆ. ಹಾಗಾಗಿ ಸಣ್ಣ ಮಕ್ಕಳಿಗೆ ಏನ್ ಕಟ್ತಾರೆ? ನೂಲು ಕಟ್ತಾರೆ, ಕಂಬಳಿ ನೂಲು. ಹೀಗಾಗಿ ಭಂಡಾರ, ಕಂಬಳಿ, ಡೊಳ್ಳು ಇವತ್ತು ತಕೊಂಬಂದ್ರಲ್ಲ ಡೊಳ್ಳು, ಡೊಳ್ಳನ್ನು ಇವತ್ತು ಕುಡಿದು ಬಡಿಬಾರ್ದು, ದೇವರಿಗೋಸ್ಕರ ಗುರುಗಳಿಗೋಸ್ಕರನೇ ಬಡಿಬೇಕು. ಆದ್ರೆ ಅದೆಲ್ಲವನ್ನು ಅದು ತಪ್ಪಿಟ್ಟಿದ್ದಾರೆ. ರಾಜಕಾರಣಿಗಳಿಗೆ ರೊಕ್ಕಕ್ಕೆ ರೊಕ್ಕ ಕೊಡ್ತಾರೆ ಅಂದ್ರೆ ಹೆಣಕ್ಕೂ ಹೋಗಿ ಬಡಿತಾರೆ ಅಂತ ಕೆಟ್ಟ ಸಂಪ್ರದಾಯ ನಮ್ಮಲ್ಲಿ ಮೂಡೈತೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಕೃತಿ, ಹಾಲುಮತ ಸಂಸ್ಕೃತಿಯನ್ನ ಉಳಿಸುವಂತ ಹಿನ್ನೆಲೆಯಲ್ಲಿ ರೇವಣ ಸಿದ್ದೇಶ್ವರನ ಪವಾಡ ನಿಮಗೆ ಗೊತ್ತಿರಲಿ ಬಂಧುಗಳೇ. ಇವತ್ತು ನಾವು ಇವತ್ತಿನವರೆಗೂ ಹಿಂದುಳಿದವರು ಕೀಳು ಭಾವನೆಯಿಂದ ಕೇವಲ ಮಾಂಸ ತಿಂತೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮಷ್ಟಕ್ಕೆ ನಾವೇ ಸಣ್ಣವರು ಸಣ್ಣವರು ಅಂತ ತಿಳ್ಕೊಳ್ತೀವಿ. ದೇವರ ದೃಷ್ಟಿಯಲ್ಲಿ ಮಾಂಸ ತಿನ್ನಾತನು ಒಂದನೇ, ಸಸ್ಯಾಹಾರಿ ತಿನ್ನಾತನು ಒಂದನೇ, ಉಪವಾಸ ಮಾಡಾತನು ಒಬ್ಬನೇ. ಎಲ್ಲ ಮನಸ್ಸು ಶುದ್ಧಿ ಇರ್ಲಾರ್ದವರು ಎಂತ ಕೆಲಸ ಮಾಡಿದ್ರು ಸಹಿತನ ಭಗವಂತ ಆತನ ಒಪ್ಪೋದಿಲ್ಲ. ಮನಸ್ಸು ಶುದ್ಧಿ ಇದ್ದು ಮನುಷ್ಯನನ್ನ ಭಗವಂತ ಸ್ವೀಕಾರ ಮಾಡ್ತಾನೆ ಅನ್ನೋದಕ್ಕೆ ಬೇಡರ ಕಣ್ಣಪ್ಪ ನಮಗೆ ಉದಾಹರಣೆ, ಕುರುಬ ಬಲ್ಲಾಳೇಶ್ವರ ನಮಗೆ ಉದಾಹರಣೆ. ಕುರುಬ ಬಲ್ಲಾಳೇಶ್ವರ ಪೂಜೆ ಮಾಡಿದ್ದು ಕುರಿ ಹಿಕ್ಕೆಯನ್ನ. ನಾವೆಲ್ಲ ತಿರುಪತಿ ತಿಮ್ಮಪ್ಪನ ಹೋಗ್ತೇವೆ, ಇನ್ನೊಂದ್ ಇನ್ನೊಂದ್ ಕಡೆ ಹೋಗ್ತೇವೆ, ಸಾಕ್ಷಾತ್ ದೇವ್ರ ಕಡೆ ಹೋಗಿ ಪೂಜೆ ಅಭಿಷೇಕಗಳನ್ನ ಮಾಡಿಸಿದ್ರು ನಮಗೆ ದೇವರು ಕೃಪೆ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ. ನೋಡ್ರಿ, ಕುರುಬ ಬಲ್ಲಾಳೇಶ್ವರ ಕುರಿ ಹಿಕ್ಕೆಯನ್ನ ಪೂಜೆ ಮಾಡಿ ದೇವರ ಒಲುಮೆಯನ್ನ ಪಡೆದಂತ ಪರಂಪರೆ ನಮ್ಮಲ್ಲಿ ಐತೆ. ಹಾಗಾಗಿ ನೀವು ಭಕ್ತಿ ಶ್ರೇಷ್ಠ, ಯಾರು ಕೀಳರಿಮೆಯನ್ನು ಹೊಂದಬೇಡ್ರಿ. ಬ್ರಾಹ್ಮಣರಿಗಷ್ಟೇ ದೇವರು ಒಲಿತಾನೆ, ಐನರುಗಳಿಗಷ್ಟೇ ದೇವರು ಒಲಿತಾನೆ, ಸನ್ಯಾಸಿಗಳಿಗಷ್ಟೇ ದೇವರು ಒಲಿತಾನೆ ಅನ್ನುವಂಥ ನಂಬಿಕೆ ಬಿಟ್ಟು ಹೆಣ್ಣು ಗಂಡು ಯಾರೇ ಇರಲಿ ಮನೆಯಲ್ಲಿ ಸ್ವಲ್ಪ ಹೊತ್ತು ಕಂಬಳಿ ಹಾಸ್ಕೊಂಡು ದೇವರಿಗೆ ಪ್ರಾರ್ಥನೆ ಮಾಡೋದನ್ನು ಕಲೀರಿ. ಜಗಳ ಆಡೋದು ಕಡಿಮೆ ಆಗುತ್ತೆ. ದೇವರಿಗೆ ನೀವು ಪ್ರಾರ್ಥನೆ ಮಾಡೋದು ಯಾವಾಗ ಪ್ರಾರಂಭ ಮಾಡ್ತೀರಿ, ನಿಮ್ಮ ಮನಸ್ಸಿನ ನಿಮ್ಮ ಅಂತರಂಗದ ಎಲ್ಲ ಏನು ಆತಂಕಗಳು ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ತವೆ. ಯಾಕೆ ಎಲ್ಲೂ ಹೇಳ್ಕೊಳ್ಳೋದಕ್ಕೆ ಇರ್ಲಿಲ್ಲ ಅಂತಂದಾಗ ಜಗಳ ಮಾಡ್ತಾನೆ ಮನುಷ್ಯ. ಎಲ್ಲೂ ಹೇಳ್ಕೊಳ್ಳೋದಕ್ಕೆ ದಾರಿ ಇಲ್ಲ ಅಂತಂದಾಗ ಆ ಫ್ರಸ್ಟ್ರೇಷನ್ ಇರ್ತದೆ, ಒತ್ತಡ ಇರ್ತದಲ್ಲ, ಹೆಂಡತಿ ಸಿಕ್ಕರೆ ಹೆಂಡತಿ, ಅಣ್ಣ ಸಿಕ್ಕರೆ ಅಣ್ಣ ತಮ್ಮಂದ್ರ ಮೇಲೆ ಜಗಳ ಆಗುತ್ತೆ. ನೀವು ಪ್ರಾರ್ಥನೆ ಮಾಡ್ಕೊಂಡು ಹೊರಗೆ ಬರ್ರಿ, ನಿಮ್ಮೆಲ್ಲ ಒತ್ತಡ ದೇವರಿಗೆ ಹಾಕ್ದಂಗಾಗುತ್ತೆ, ಮನಸ್ಸು ನಿರಾಳ ಆಗುತ್ತೆ. ಹಾಗಾಗಿ ಯಾರ ಮನೆಯಲ್ಲಿ ಪ್ರಾರ್ಥನೆ ಇರುತ್ತೆ, ಧ್ಯಾನ ಇರ್ತದೆ, ಅಂಥವ್ರ ಮನೆಯಲ್ಲಿ ಜಗಳಗಳು ಇರೋದಕ್ಕೆ ಸಾಧ್ಯ ಇಲ್ಲ. ದೇವರ ಕೃಪೆ ಇರುತ್ತೆ. ಅದು ನಮ್ಮಲ್ಲಿ ವಿಶೇಷವಾಗಿ ಕಂಬಳಿ ಕೊಟ್ಟೈತೆ. ಆ ಕಂಬಳಿ ಮೇಲೆ ಕುಂತು ಪ್ರಾರ್ಥನೆ ಮಾಡಿ ನೀವು ಪ್ರಯೋಗ ಮಾಡಿ ನೋಡ್ರಿ. ಆ ಪ್ರಾರ್ಥನೆಯಲ್ಲಿ ಬಹಳಷ್ಟು ದೊಡ್ಡ ಶಕ್ತಿ ಐತೆ. ದೈವಿ ಪ್ರಾರ್ಥನೆ ಸಮಾಜದಲ್ಲಿ ಚೆನ್ನಾಗಿ ಗೌರವದಿಂದ ಬದುಕುವಂಥದ್ದು, ಸಂಘಟನೆಯಿಂದ ಬದುಕತಕ್ಕಂಥದ್ದು. ಇವತ್ತು ನೋಡ್ರಿ, ಇಡೀ ವಿಜಯನಗರ ಬಳ್ಳಾರಿ ಜಿಲ್ಲೆಯಲ್ಲಿ ಒಬ್ಬರೇ ಒಬ್ಬರು ಶಾಸಕರು, ಎಷ್ಟೇ ಜನಸಂಖ್ಯೆ ಇದ್ರು ಸಹಿತನ ಶಾಸಕರನ್ನ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಸದಸ್ಯರುಗಳನ್ನ ಹೊಂದೋದಕ್ಕೆ ನಮ್ಮ ಕೈಲಿ ಆಗೋದಿಲ್ಲ. ನಮ್ಮಲ್ಲಿ ಹೆಂಗೈತೆ ಅಂತಂದ್ರೆ, ಒಬ್ಬ ತಿಮ್ಮಪ್ಪ ನಿಂದಿರ್ತಾನೆ ಅಂತಂದ್ರೆ ಮತ್ತೊಬ್ಬ ಆತನೇ ಯಾಕೆ ಗೆಲ್ಲಬೇಕು ಅಂತಂದ್ಬಿಟ್ಟು ಮತ್ತೊಬ್ಬ, ಇನ್ನೊಬ್ರು ಗೌಡ್ರು ನಿಂತಿರ್ತಾರೆ, ಆತನೇ ಯಾಕೆ ಗೆಲ್ಲಬೇಕು ಅಂದ್ರೆ ಮತ್ತೊಬ್ಬ. ಹಿಂಗೆ ನಮ್ಮಲ್ಲೇ ಏನಾಗ್ಬಿಡ್ತೈತೆ, ಅಸೂಯೆ ಭಾವ ನಮ್ಮ ಮನೆತನದವ್ರನ್ನೇ ಪಾತಾಳದ ಕಡೆಗೆ ಕೊಂಡೊಯ್ಯುವಂತದ್ದಾಗಿದೆ. ಮುಂದಿನ ದಿನಗಳಲ್ಲಿ ನೀವು ಎಲ್ಲೋ ಹರಪನಹಳ್ಳಿಯಲ್ಲಿ ಇರ್ತಾರೆ ಅಂತಂದ್ರೆ ನೀವು ಪ್ರಯತ್ನವನ್ನ ಮಾಡ್ಬೇಕು. ಶಿವ ಇಲ್ಲಿ ಹೊಸಪೇಟೆಯಲ್ಲಿ ಯಾರೋ ನಿಂದಿರ್ತಾರೆ ಅಂತಂದ್ರೆ ನೀವು ಮನೆ ಕುಂತು ಎಲ್ಲಿ ಬಿಡು ರೊಕ್ಕ ಐತೆ ಪಕ್ಷ ಐತೆ ಅಂತಂದ್ರೆ ಕುಂತು ನಡೆಯೋದಿಲ್ಲ. ಇವತ್ತಿನ ಕಾಲದಲ್ಲಿ ದೈವಿ ಶಕ್ತಿಗೆ ಸಮಾನವಾಗಿ ರಾಜಕಾರಣದ ಶಕ್ತಿ ಸಮುದಾಯವನ್ನ, ಸಮಾಜವನ್ನ ಇವತ್ತು ಕಾಪಾಡ್ತಾ ಇದೆ. ರಾಜಕಾರಣ ಇರ್ಲಿಲ್ಲ ಅಂತಂದ್ರೆ ನಿಮಗೆ ಯಾವ ರಾಜಕಾರಣದ ಶಕ್ತಿ ಇರಲಿಲ್ಲ ಅಂದ್ರೆ ಸಮಾಜದಲ್ಲಿ ಯಾವ ಗೌರವ ಇಲ್ಲ. ಈ ದೃಷ್ಟಿಯಲ್ಲಿ ಅಣ್ತಮ್ಮಂದಿರ ಜಗಳ ಇದ್ರು ಮನೆಯದು ಯಾರಾದ್ರೂ ಹೊರಗೆ ಸಾರ್ವಜನಿಕವಾಗಿ ಎಲೆಕ್ಷನ್ಗಳಿಗೆ ನಿಂತಿದ್ದಾರೆ ಅಂತಂದ್ರೆ ನೀವು ಅದರ ಜಗಳವನ್ನ ಅಲ್ಲಿಗೆ ಹಚ್ಚಬಾರದು. ಹಚ್ಚಿದ್ರೆ ಧರ್ಮದ್ರೋಹ, ಕುಲದ್ರೋಹ ಮಾಡಕ್ಕಾಗುತ್ತೆ ಅನ್ನುವಂತ ಭಾವನೆ ನಿಮ್ಮೆಲ್ಲರಲ್ಲಿ ಇರ್ಬೇಕು. ಅಂದಾಗ ಮಾತ್ರನೇ ಒಳ್ಳೆ. ಯಾಕೆ ಅಂತಂದ್ರೆ ನೀವು ಅಣ್ತಂದ್ರ ಜಗಳ ಆಡಿ ಒಬ್ಬ ಪ್ರತಿನಿಧಿ ಆದ್ರೆ ಮನೆ ಹೋಗಿ ಜಗಳ ಮಾಡಿ ನೀವು ಬೇಕಿದ್ರೆ ಸವಲತ್ತು ಪಡ್ಕೊಂಡ್ ಬರ್ಬೋದು. ಮಂದಿ ಮನೆಗೆ ಹೋಗಿ ಜಗಳ ಮಾಡೋದಕ್ಕೆ ಸಾಧ್ಯ ಆಗಲ್ಲ ನಿಮ್ಮ ಕೈಲಿ. ಆ ದೃಷ್ಟಿಯಲ್ಲಿ ರಾಜಕೀಯಕ್ಕೆ, ರಾಜಕೀಯ ಅಭಿವೃದ್ಧಿಗೆ ಹೊಂದಾಣಿಕೆ, ಮನೆತನದ ಅಭಿವೃದ್ಧಿಗೆ ಸಂಸ್ಕೃತಿ, ಸಂಸ್ಕಾರ, ದುಡಿಮೆ, ಮಕ್ಕಳಿಗೆ ದುಡಿಮೆ ಕಲಿಸ್ರಿ. ಎಲ್ಲಿ ಬೇಕಾದ್ರೂ ಓದೋಕೆ ಓದೋ ಅವಕಾಶ ಇದ್ರೆ ಕಳಿಸ್ರಿ, ಓದ್ರಿ. ನಮ್ಮ ಮಗ ಸಮೀಪನೇ ಇರ್ಬೇಕು ಅಂತ ಬಯಸಕ್ ಹೋಗ್ಬೇಡ್ರಿ. ಜಗತ್ತು ವಿಶಾಲ ಐತೆ, ಎಲ್ಲಿ ಬೇಕಿದ್ರು ದುಡಿದು ಬದುಕುವಂತಹ ತಾಕತ್ತು ಮಕ್ಕಳಿಗೆ ಬರೋ ರೀತಿಯಲ್ಲಿ ನೀವು ಬೆಳೆಸ್ರಿ ಅನ್ನುವಂಥ ಮಾತನ್ನ ಹೇಳಿ ನಿಮಗೆ ನಮ್ಮನ್ನ ಸ್ವಾಗತ ಮಾಡಿಕೊಂಡಂತ ಹೊಸಪೇಟೆ ತಾಲೂಕಿನ ಎಲ್ಲ ಬಂಧುಗಳಿಗೆ ನಾನು ಹೊರಗಡೆ ಎಲ್ಲ ಹಳ್ಳಿಯಿಂದ ಬರೋದಕ್ಕೆ ಹೇಳಿದ್ದೆ. ಬಹುತೇಕ ಈ ಭಾಗದಲ್ಲಿ ಎಲ್ಲೂ ಭಿಕ್ಷೆ ಮಾಡಿಲ್ಲ. ನಿಂಪಾಡಿಗೆ ನೀವು ಕೆಲವರೆಲ್ಲ ಜಾತ್ರೆ ಟೈಮಲ್ಲಿ ಏನೋ ಬೆಲ್ಲ ಕೊಡ್ತಾರೆ, 15, 20,000, 50,000 ರೂಪಾಯಿ ಕೊಟ್ಟು ಕಳಿಸಿದ್ದಾರೆ. ಅದ್ರಾಗೆ ನಾವು ಜಾತ್ರೆ ಮಾಡಿದೀವಿ, ಶಾಲೆ ಮಾಡಿದೀವಿ. ನೂರಾರು ಮಕ್ಕಳು ಈ ಭಾಗದಲ್ಲಿ ಯಾರಾದ್ರೂ ಅಪ್ಪಿರ್ಲಾರ್ದವ್ರು, ಅಮ್ಮಿರ್ಲಾರ್ದವ್ರು ಬಡವರು ಇದ್ದಾರೆ, ಬಂದು ಓದ್ತಾರೆ ಅಂತಂದ್ರೆ ಅದು ಕನಕಗುರು ಪೀಠ ಚಿಂಚಡಿ ಬ್ರಿಡ್ಜ್ ಮಾತ್ರ. ಸುಮಾರು 300 ಮಕ್ಕಳು ಅಲ್ಲಿ ಓದ್ತವೆ. ಅಂತ ಎಲ್ಲ ಕೆಲಸ ನೀವು ಕೊಡೋ ಪಾದಕಾಣಿಕೆ ನಡೀತೈತೆ. ಅಲ್ಲಿ ಶಾಶ್ವತ ನಿಧಿ ಆಗ್ಬೇಕು. ಅಲ್ಲಿ ಮೈಲಾರಲಿಂಗನ, ಬೀರಪ್ಪನ, ಶಿವನ ಮೂರ್ತಿಗಳು ಅಲ್ಲಿ ಮೆರಿಬೇಕು ಗುಡದಲ್ಲಿ. ಜೊತೆಗೆ ಶಿಕ್ಷಣ ಸಾಹಿತ್ಯ ನಿಧಿ ಆಗ್ಬೇಕು ಅಂತಂದ್ಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿ ಬರ್ತೀನಿ. ನಾನು ತಲೆ ವರ್ಷ ವರ್ಷ ಬರ್ತೀನಿ ಇಲ್ಲ ಗೊತ್ತಿಲ್ಲ. ಹಳ್ಳಿ ಹಳ್ಳಿ ಬಂದಾಗ ಗೌಡ್ರು ನೀವೆಲ್ಲರೂ ಸೇರ್ಕೊಂಡು ಜನಗಳಿಗೆ ಸರಿಯಾಗಿ ಹೇಳಿ ಅದು ಶಾಶ್ವತ ನಿಧಿಯಾಗಿ ಸಂಗ್ರಹ ಮಾಡಿದ್ದನ್ನ ಅಲ್ಲಿ ಬಿಡಬೇಕು ಅನ್ನುವಂತ ಒಂದು ಮನಸ್ಸು ನಂದೈತೆ. ಒಟ್ಟಾರೆ ಹೈದರಾಬಾದ್ ಕರ್ನಾಟಕದ ಒಂದು ಕೇಂದ್ರ ಬಿಂದುವಾಗಿರ್ತಕ್ಕಂತಹ ಚಿಂಚಡಿ ಬ್ರಿಡ್ಜ್ ಕನಕಗುರು ಪೀಠ ಕೃಷ್ಣಾ ನದಿ ದಂಡೆಯಲ್ಲಿ ಸುಂದರವಾದಂತಹ ವಾತಾವರಣ ಐತೆ. ಅದನ್ನ ದೈವಿ ಕ್ಷೇತ್ರವಾಗಿ, ಕೈಲಾಸ ಕ್ಷೇತ್ರವಾಗಿ, ಪ್ರಕೃತಿ ಕ್ಷೇತ್ರವಾಗಿ, ವಿದ್ಯಾ ಕ್ಷೇತ್ರವಾಗಿ ಬೆಳೆಸುವಂತಹ ಸಂಕಲ್ಪ ಮತ್ತೆ ಏನು ಸಹಕಾರ ನಿಮ್ಮೆಲ್ಲರದ್ದು ಇರಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಶಿವಾಯ ನಮಃ. ಯಾರಿಂದ ಅಂದ್ರೆ ಮುದ್ದುಕೊಂಡ ಮುದ್ದೊಬ್ಬನಿಂದ. ಗೊತ್ತಾಯ್ತಾ? ಗೊತ್ತಾಯ್ತಾ ಇಲ್ಲ ನಿಮಗೆಲ್ಲ? ಬಹಳಷ್ಟು ಮಂದಿ ಆಡಮ್ ಅಂಡ್ ಈವ್ ಅಂತಂದ್ಬಿಟ್ಟು ಕ್ರಿಶ್ಚಿಯನ್ನಲ್ಲಿ ಹೇಳ್ತಾರೆ. ಒಂದು ಹಣ್ಣನ್ನ ತಿಂದ್ರು, ಹಣ್ಣಿನಿಂದ ಅವರು ಮತ್ತೆ ಗರ್ಭ ಧರಿಸಿದ್ರು, ಆಡಮ್ ಅಂಡ್ ಈವ್ ಅಂತ ಅಂದ್ಬಿಟ್ಟು ಕ್ರಿಶ್ಚಿಯನ್ನಲ್ಲಿ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಅದು ಅವರ ನಂಬಿಕೆ. ಆದ್ರೆ ಮಣ್ಣಿನ ಮುದ್ದೆ ಅಂತಂದ್ರೆ ಬೇರೆ ಎಲ್ಲ, ನಮ್ದೆಲ್ಲದೂ ಮಣ್ಣಿನ ಮುದ್ದೆನೆ, ದೇಹ ಎಲ್ಲವೂ ಮಣ್ಣಿನ ಮುದ್ದೆ. ಶಿವ ಪಾರ್ವತಿ ತನ್ನ ಮೈಯಾಗಿಂದ ಹೊಲಸನ್ನ ತೆಗೆದು ಅಥವಾ ಎದೆ ಹಾಲು ಬಿದ್ದಂಥದ್ದು ಮಣ್ಣನ್ನ, ಅದೆಲ್ಲ ಒಂದು ಕಾಲ್ಪನಿಕ, ಜನಪದ ಕಾಲ್ಪನಿಕ. ಆದ್ರೆ ಎರಡು ಮಣ್ಣಿನ ಮುದ್ದೆ ಅಂದ್ರೆ ಶಿವಪಾರ್ವತಿಯರ ಪುತ್ರರನ್ನ ಜನ್ಮ ತಾಳಿ ಮುದ್ದುಕೊಂಡ ಅಂತ ಹೇಳಿ, ಮುದ್ದೊಬ್ಬೆ ಅಂತ ಹೇಳಿ, ಆ ಮುದ್ದುಕೊಂಡ ಮುದ್ದೊಬ್ಬೆಯಿಂದ ಇಡೀ ಮನುಕುಲ ಪ್ರಾರಂಭ ಆಯ್ತಪ್ಪ. ಹಾಗಾಗಿ ಇಲ್ಲಿ ಹೊಸಪೇಟೆಗಿರೋರು ಅಥವಾ ಜಗತ್ತಿಗಿರುವಂತಹ ಕುರುಬರು ಇವತ್ತು ನಿನ್ನೆಯವರಲ್ಲಪ್ಪ, ಮಾನವ ಕುಲದ ಮೂಲ ಸಂತತಿ ಅನ್ನುವಂತಹ ಪ್ರಜ್ಞೆ ನಿಮ್ಮೆಲ್ಲರಿಗೆ ಸದಾ ಇರಬೇಕು, ಸದಾ ಇರಬೇಕು. ಇಡೀ ಮನುಕುಲದ ಮೂಲ ಸಂತತಿ. ಇಂತಹ ಮೂಲ ಸಂತತಿಯ ನಂತರ ಧರ್ಮವನ್ನ ಈ ಜಗತ್ತಿನಲ್ಲಿ ಏನು ಪ್ರಸಾರ ಮಾಡೋದಕ್ಕೋಸ್ಕರನ ಮಾನವೀಯತೆಯನ್ನ, ಧರ್ಮ ಅಂದ್ರೆ ಮಾನವೀಯತೆ, ಇವತ್ತು ಮಾನವೀಯತೆ ಅನ್ನೋದಿಲ್ಲ. ಬಹಳಷ್ಟು ಬಹಳಷ್ಟು ಧರ್ಮಗಳಲ್ಲಿ ಮತ್ತೊಂದು ಧರ್ಮದವ್ರನ್ನ ತಮ್ಮ ಧರ್ಮಕ್ಕೆ ಮತಾಂತರ ಮಾಡಿದ್ರೆ ನಮಗೆ ದೇವಲೋಕದಲ್ಲಿ ಸ್ವರ್ಗ ಕೊಡ್ತಾನೆ ದೇವರು ಅಂತ ನಂಬಿಕೆ ಐತಿ. ಹಂಗಾಗಿ ಮತಾಂತರಕ್ಕೆ ಬಹಳ ಮಂದಿ ಅವರು ಪ್ರಯತ್ನವನ್ನ ಮಾಡ್ತಾರೆ. ಮತ್ತೆ ಇನ್ನೊಬ್ಬರನ್ನ ಕೊಂದ್ರೆ ನಮಗೆ ಭಗವಂತ ತನ್ನ ಲೋಕದಲ್ಲಿ ಅಪ್ಸರೆಯನ್ನ ಕೊಡ್ತಾನೆ. ಹಾಗಾಗಿ ಈ ಭಯೋತ್ಪಾದಕರು ಇರ್ತಾರಲ್ಲ, ಅವರಲ್ಲಿ ಅದನ್ನು ತುಂಬಿಟ್ಟಿರ್ತಾರೆ. ನೀವು ಇನ್ನೊಬ್ಬರನ್ನ ಕೊಂದ್ರೆ, ಯಾರು ಮುಸಲ್ಮಾನ ಈ ಪದ ಬಳಸ್ಬೋದು, ಮುಸಲ್ಮಾನರ ಅಲ್ಲೇ ಇರುವಂತವ್ರನ್ನ ಕೊಂದ್ರೆ ನಿಮಗೆ ದೇವಲೋಕದಲ್ಲಿ ನಿಮಗೆ ಅಪ್ಸರೆಯನ್ನು ನಿಮಗೆ ಭಗವಂತ ಕೊಡ್ತಾನೆ ಅನ್ನೋ ನಂಬಿಕೆ ಧರ್ಮದಲ್ಲಿ ಬೋಧಿಸೋದ್ರಿಂದ ಇದು ಅವರ ಲೆಕ್ಕಕ್ಕೆ ಧರ್ಮ. ಆದ್ರೆ ಭಾರತೀಯ ಧರ್ಮ ಹಂಗಿಲ್ಲ, ಹಾಲ್ಮತ ಧರ್ಮ ಹಂಗಿಲ್ಲ. ಹಾಲ್ಮತ ಧರ್ಮ ಅಂದ್ರೆ ಪ್ರೇಮ, ಹಾಲ್ಮತ ಧರ್ಮ ಅಂದ್ರೆ ದಯೆ, ಹಾಲ್ಮತ ಧರ್ಮ ಅಂತಂದ್ರೆ ಪರನನ್ನ ಪ್ರೀತಿಸುವಂಥದ್ದು. ನಮ್ಮ ಧರ್ಮದ ಸಂಪ್ರದಾಯದಲ್ಲಿ ನಿಮಗೆ ಗೊತ್ತೈತಿ, ಅನಂತಯ್ಯನ ಗುಡಿ ಆಜು ಬಾಜು ನೀವು ಹಿರೀಕರು ನೀವು ನೋಡಿದ್ರಿ, ಊರಿನಿಂದ ಯಾರೇ ಬರಲಿ ಪರ ಊರಿನಿಂದ ಕುಂಡ್ರಿಸಿ ಅವರಿಗೆ ಮಜ್ಜಿಗೆ ಕೊಡೋದು, ಅವರಿಗೆ ಹಾಲು ಕೊಡೋದು, ಅವರಿಗೆ ಊಟ ಕೊಡುವಂತಹ ಸಂಪ್ರದಾಯ ಊರ ಯಾರ್ದಾದ್ರು ಮನೆಗಿತ್ತು ಅಂದ್ರೆ ಅದು ಕುರುಬರ ಮನೆ ಬಿಟ್ಟರೆ ಬೇರೆಯವ್ರ ಮನೆಗೆ ಯಾರಾದ್ರೂ ಇರೋದಕ್ಕೆ ಸಾಧ್ಯ ಇಲ್ಲ. ನೀವು ಬೇಕಾದ್ರೆ ಯೋಚನೆ ಮಾಡಿದ್ರೆ, ಯಾಕೆ ಅಂದ್ರೆ ಬ್ರಾಹ್ಮಣರ ಮನೆಗೆ ಯಾರು ಬಿಟ್ಕೊಳ್ಳೋದಿಲ್ಲ, ಹರಿಜನರ ಮನೆಗೆ ಯಾರು ಹೋಗೋದಿಲ್ಲ. ಯಾರ ಮನೆಗೆ ಹೋಗ್ಬೇಕು? ಪರ ಊರಿನಿಂದ ಬರೋರು ಕುರುಬರ ಮನೆಗೆ. ಇಂಥ ಪರಂಪರೆಯಪ್ಪ.
ಎಲ್ಲ ಕೆಲವರು ಹುಡುಗರೆಲ್ಲ ಸೇರಿದ್ರು, ನಿಮಗೆ ಗೊತ್ತಿರಬೇಕು, ದಾನಕ್ಕೆ, ದಯೆಗೆ, ಮಾನವೀಯತೆಗೆ ಪವಿತ್ರವಾದ ಹೇಳದೆ ಶಬ್ದ ಹೇಳದೇನೆ ಹಾಲು ಮತ, ಹಾಲು ಮತ, ಹಾಲು ಮತ ಅಂತಂದ್ರೆ ಪ್ರೇಮ, ತಾಯಿಯ ಪ್ರೇಮ, ತಾಯಿಯ ಪ್ರೇಮ ತನ್ನ ಮಗುವಿನ ಮೇಲೆ ಅಷ್ಟೇನೆ. ಆದ್ರೆ ಹಾಲು ಮತ ಧರ್ಮದ ಪ್ರೇಮ ಇಡೀ ಮನುಕುಲಕ್ಕೆ, ಇಡೀ ಮನುಕುಲಕ್ಕೆ. ಹಾಗಾಗಿನೇ ನಿಮ್ಮೆಲ್ಲರಿಗೆ ಬೋಣಿಗೆ ಕರೆಸ್ತಾರೆ. ಈ ಬೋಣಿಗೆ ಸಂಪ್ರದಾಯ, ಈ ಪವಿತ್ರತೆ ಮತ್ತೆ ನಿಮ್ಮ ಮಕ್ಕಳಿಗೂ ಉಳಿಬೇಕು. ಇನ್ನೊಂದು ಸಮುದಾಯ ಹೆಂಗೆ ನಿಮ್ಮನ್ನ ಗೌರವಿಸುತ್ತೆ ಇಡೀ ಊರಲ್ಲಿ, ಆ ಗೌರವ ನಿಮ್ಮ ಮಕ್ಕಳನ್ನು ಪಡೆಯಲಾಗಬೇಕು. ಅದಕ್ಕೋಸ್ಕರನೇ ಕನಕ ಗುರುಪೀಠದಿಂದ ನಾನು ಹಳ್ಳಿ ಹಳ್ಳಿಗೆ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು. ನಮಗೇನು ಅಲ್ಲಿ ಏನು ಕೊರತೆ ಇಲ್ಲ, ಆದ್ರೆ ನನ್ನ ಜನ ಇವತ್ತು ಕುರುಬರಿಂದ ಹೊರಗೋದಂತ ವೀರಶೈವ ಲಿಂಗಾಯತರಲ್ಲಿ, ಕುರುಬರಿಂದ ಹೊರಗೋದಂತ ಒಕ್ಕಲಿಗರಲ್ಲಿ, ಕುರುಬ ಹಾಲುಮತ ಸಮುದಾಯದಿಂದ ಹೊರಗೋದಂತ ಹಲವಾರು ಸಮುದಾಯಗಳು, ಧರ್ಮಗಳು, ಜೈನ ಧರ್ಮ, ಬೌದ್ಧ ಧರ್ಮ, ಈ ಎಲ್ಲಾ ಧರ್ಮಗಳು ನಮ್ಮ ಕಣ್ಣೆದುರಿಗೆ ಹೆಮ್ಮೆಯಿಂದ, ಗೌರವದಿಂದ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಬೆಳೀತಾ ಇರಬೇಕಾದ್ರೆ ನಮ್ಮ ಮಕ್ಕಳು ಇವತ್ತು ಸಮಾಜದಲ್ಲಿ ಗೌರವ ಇಲ್ಲದೆ, ರಾಜಕೀಯದಲ್ಲಿ ಸ್ಥಾನಮಾನಗಳಿಲ್ಲದೆ, ಒಳ್ಳೆ ಶಿಕ್ಷಣ ಇಲ್ಲದೆ, ಒಳ್ಳೆ ಊಟ ಮಾಡಕ್ ಬರ್ದೇನೆ, ಬರೀ ಕುಡಿಯೋದು ತಿನ್ನೋದಕ್ಕೆ, ಕುಡಿಯೋದು ತಿನ್ನೋದ್ರ ಮುಖಾಂತರ ಮನೆತನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತ ನೋವು ನನಗೆ. ಶ್ರಾವಣ ಮಾಸದಲ್ಲಾದ್ರೂ ನೀವು ಪರಿಶುದ್ಧವಾಗಿರ್ಬೇಕು. ನೀವು ಇವತ್ತು ಗೊತ್ತಿಲ್ಲದೆ ಗೊತ್ತಿದ್ದು ಕುಡಿದಿರ್ಬೋದು, ಮಾಂಸಾಹಾರ ಮಾಡಿರ್ಬೋದು. ಪ್ರತಿ ಇನ್ನು ಮೇಲೆ ನೀವು ಕೇಳಿರೋ ಕನಿಷ್ಠ ಒಂದು ತಿಂಗಳು, ಜೊತೆಗೆ ಶ್ರಾವಣ ಮಾಸದ ಜೊತೆಗೆ ಭಾನುವಾರ. ನಾನು ಹಳ್ಳಿ ಹಳ್ಳಿ ಹೇಳೋದು ನಮ್ಮ ವಾರ, ನಮ್ಮ ವಾರದ ದಿವಸ ಭಾನುವಾರ ಯಾರು ಮಾಡ್ತೀರಿ? ಯಾರು ಕೆಲವರು ಸೋಮವಾರ ಮಾಡ್ತಾರೆ, ಏನು ಕತೆ ಗೊತ್ತಿಲ್ಲ. ಸೋಮವಾರ ಅಂತ ಯಾರು ಮಾಡಲ್ಲ, ಹೌದಲ್ಲ? ಈ ಭಾನುವಾರ ಸೋಮವಾರ ಮಾಡಲ್ಲ. ಭಾನುವಾರವನ್ನ ಮತ್ತೆ ಶ್ರಾವಣ ಮಾಸದಲ್ಲಿ ಮದ್ಯಪಾನ ಮಾಂಸಾಹಾರದಿಂದ ದೂರ ಇರುವಂತಹ ಸಂಪ್ರದಾಯವನ್ನ ಮನೆ ಮನೆಗಳಲ್ಲಿ ಆಚರಣೆ ಮಾಡಿ. ಇದು ನಿಮ್ಮನ್ನ, ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಮನೆತನಕ್ಕೆ ಒಳ್ಳೆಯದನ್ನ ನೀಡುತ್ತೆ. ಇರ್ಲಿಲ್ಲ ಅಂತಂತಂದ್ರೆ ಮಕ್ಕಳಲ್ಲಿ ತಂದೆ ತಾಯಿಗಳ ನಡುವೆ ಗೌರವ ಭಾವ ಇರೋದಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಲ್ಲಿ ಇಂಥ ಸಂಪ್ರದಾಯಗಳನ್ನ ನಾವು ಬಿತ್ತೋದಕ್ಕೋಸ್ಕರ ಹಳ್ಳಿ ಹಳ್ಳಿಗೆ ಈ ಒಂದು ಶ್ರಾವಣ ಯಾತ್ರೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಮಗೆ ಗ್ರಂಥ ಇಲ್ಲ, ಹಾಲು ಮತ ಪುರಾಣಗಳಿದ್ದಾವೆ. ಚಂಪಾ ಜೋಶಿಯವರು ಬರೆದಿರೋ ದರ್ಶನ, ಹಲವಾರು ಮಹಾತ್ಮರ ಬಗ್ಗೆ ಬರೆದಿರೋ ಪುರಾಣಗಳಿದ್ದಾವೆ. ಆದ್ರೆ ಧರ್ಮ ಗ್ರಂಥ ಇಲ್ಲದೆ ಇರೋ ಕಾರಣಕ್ಕೋಸ್ಕರನ, ರೀತಿ ನೀತಿಗಳು ನಮಗೆ ಗೊತ್ತಿಲ್ಲದೆ ಇರೋ ಕಾರಣಕ್ಕೋಸ್ಕರ ನಾವು ಆಚರಣೆ ಮಾಡ್ದೇನೆ ನಾವು ಅಡ್ಡದಾರಿ ಹಿಡಿತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಾನು ನಿಮಗೆಲ್ಲರಿಗೆ ತಿಳಿಸೋದಕ್ಕೆ ಬಯಸೋದು, ಕೇಳೋದಕ್ಕೆ ಬಯಸೋದೇನು ಅಂದ್ರೆ, ನಿಮ್ಮ ಮನೆ ದೇವರ ಮೇಲೆ, ನಿಮ್ಮ ಮನೆ ದೇವರ ಮೇಲೆ ಅಪಾರವಾದಂತಹ ಭಕ್ತಿಯನ್ನ ನೀವು ಹೊಂದಿರಿ. ಹಾಲುಮತ ಧರ್ಮದಲ್ಲಿ ಮನೆ ದೇವರಿಗೆ ಬಹಳಷ್ಟು ಗೌರವ ಇದೆ. ಅದರ ನಂತರ ಯಾವ ಸ್ಥಾನ ಅಂತಂದ್ರೆ ಹಿರಿಯರನ್ನ ಗೌರವಿಸುವಂತದ್ದು. ಹಿರಿಕರ ಹಬ್ಬ ಅಂತ ಮಾಡ್ತಾರಲ್ಲ, ಹಿರಿಕರ ಹಬ್ಬ. ನಮ್ಮಲ್ಲಿ ಮನೆ ದೇವರು ಜೊತೆಗೆ ಹಿರಿಯರ ಹಬ್ಬ ಅಂತಂದ್ರೆ ಪರಂಪರೆಯಿಂದ ಬಂದಿರುವಂತ ಹಿರಿಯರನ್ನ ಆತ್ಮ ಶಾಂತಿಗೋಸ್ಕರನ ಹಿರಿಕರ ಹಬ್ಬ ಮಾಡಿ ಹಿರಿಕರಿಗೆ ಹೋಗಿ ಎಡೆಯನ್ನ ಕೊಡುವಂತ ಸಂಪ್ರದಾಯ ಐತೆ. ಅವರು ಶಾಂತಿ ಆಗುತ್ತೆ. ಮತ್ತೆ ಮೂರನೇ ಸಂಪ್ರದಾಯ ಏನಪ್ಪಾ ಅಂತಂದ್ರೆ ಪ್ರಕೃತಿಯನ್ನ ಆರಾಧಿಸ್ತಾರೆ.